ನಮಸ್ಕಾರ. ಒಂದು ದಿನ ಬುದ್ಧ ಕಾಡಿನಲ್ಲಿ ತನ್ನ ಶಿಷ್ಯರೊಂದಿಗೆ ಕುಳಿತುಕೊಂಡು ಬೋಧನೆಯನ್ನು ಮಾಡ್ತಾಯಿದ್ದ. ಒಂದು ದೊಡ್ಡದಾದ ಆಲದ ಮರ, ಆಲದ ಮರದ ಕೆಳಗಡೆ ಬುದ್ಧ ಕೂತಿದ್ದಾನೆ. ಎದುರುಗಡೆ ಸುಮಾರು ಒಂದು 10-15 ಜನ ಶಿಷ್ಯಂದರು ಕೂತ್ಕೊಂಡಿದ್ದಾರೆ. ಬುದ್ಧ ತತ್ವಗಳ ಬಗ್ಗೆ ಅಲ್ಲಿ ಮಾತುಕತೆ ನಡೀತಾ ಇದೆ. ಬುದ್ಧ ಉಪದೇಶ ನೀಡಿದ. ಉಪದೇಶದ ನಂತರ ಶಿಷ್ಯರು ತಮಗಿರ್ತಕ್ಕಂಥ ಸಂಶಯಗಳನ್ನು ಕೇಳಕತ್ತರು. ತಮಗಿರ್ತಕ್ಕಂಥ ಸಂಶಯಗಳನ್ನು ನಿವಾರಿಸುವಂಥ ಕೆಲಸ ಆಗ್ತಾಯಿತ್ತು. ಆಗುವಂಥ ಸಂದರ್ಭದಲ್ಲಿ ಒಬ್ಬ ಶಿಷ್ಯ ಬುದ್ಧನಿಗೆ ಕೇಳ್ತಾನೆ, ಏನಂದರೆ ವಿಷ ಅಂದರೇನು? ವಿಷ ಅಂದರೇನು? ಜಗದಲ್ಲಿ ವಿಷ ಯಾವುದು? ವಿಷ ಅಂದರೇನು ಅಂತ ಕೇಳ್ತಾನೆ. ಅದಕ್ಕೆ ಬುದ್ಧ ಭಾಳ ತುಂಬ ಸೊಗಸಾದ ಉತ್ತರ ಕೊಡ್ತಾನೆ. ನಾವು ನೀವು ಆದ್ರೆ ಹಾವಿನ ವಿಷ, ಅದು ವಿಷ, ಇದು ವಿಷ ಅಂಥೇಳಿ ನೂರಾರು ಹೆಸರು ಹೇಳ್ತಿದ್ದೆವು. ಆದರೆ ಬುದ್ಧ ಹಂಗೆ ಹೇಳಿಲ್ಲ. ಬುದ್ಧ ಭಾಳ ತುಂಬ ಸೊಗಸಾದ ಉತ್ತರವನ್ನು ನೀಡ್ತಾನೆ. ವಿಷ ಎಂದರೇನು ಎನ್ನುವ ಪ್ರಶ್ನೆಗೆ ಉತ್ತರ ನೀಡ್ತಾನೆ. ಏನಂದರೆ, ಅವಶ್ಯಕತೆಗಿಂತ ಹೆಚ್ಚಿಗೆ ಏನಿರುವುದು ಅದು ವಿಷ. ನೋಡಿ, ಅವಶ್ಯಕತೆಗಿಂತ ಹೆಚ್ಚಿಗೆ ಇರುವುದೇ ಏನಿದೆಯೋ ಅದು ವಿಷ. ಎಂಥ ಸೊಗಸಾದ ಉತ್ತರ. 1000 ವರ್ಷಗಳ ಹಿಂದಿಂದ ಬುದ್ಧ ನೀಡಿದ ಉತ್ತರ ಇಂದಿಗೂ ಪ್ರಸ್ತುತ. ಅದು ನಮ್ಮ ಜೀವನದಲ್ಲಿ ಬುದ್ಧನ ಈ ಮಾತು ಇವತ್ತು ತುಂಬ ಜನರಲ್ಲಿ ಕಾಣಕತ್ತೀವಿ ನಾವು. ಆ ವಿಷದ ಸಂಕಟದಿಂದ ಒದ್ದಾಡಕತ್ತಾರೆ ಇವತ್ತು. ನೋಡ್ರಿ, ಈಗ ಅನೇಕ ಜನರು ನಾವು ನೋಡ್ತೀವಿ, ಅವಶ್ಯಕತೆಗಿಂತ ಹೆಚ್ಚಿನ ಸಂಗ್ರಹವನ್ನು ಮಾಡಿದ್ದಾರೆ. ಊಟದಿಂದ ಹಿಡ್ಕೊಂಡು ಹಣದವರೆಗೆ ಎಲ್ಲ ವಿಷಯಗಳು ಅವಶ್ಯಕತೆಗಿಂತ ಹೆಚ್ಚಿನ ಸಂಗ್ರಹ ಅವರಲ್ಲಿ ಆಗಿದೆ. ಅದಕ್ಕಾಗಿ ಅವರು ಅನಾರೋಗ್ಯಕ್ಕೆ ತುತ್ತಾಗ್ಯಾರ, ಅವ್ರ ಜೀವನನೂ ಅನಾರೋಗ್ಯಕ್ಕೆ ತುತ್ತಾಗ್ಯದ. ಉದಾಹರಣೆಗೆ ನೋಡೋಣ, ಒಂದು ಊಟದ್ದು ವಿಚಾರ ತೊಗೊಂಡು ನೋಡೋಣ. ಅವಶ್ಯಕತೆಗಿಂತ ಹೆಚ್ಚು ತಿಂದೇವಂದ್ರೆ ಬೊಜ್ಜು ಶುರುವಾತು, ವಿಷ ಆಯ್ತಲ್ಲಿ. ಆ ವಿಷಯದಿಂದ ಮುಂದೆ BP ಬರ್ತದೆ, ಶುಗರ್ ಬರ್ತದೆ, ಒಂದೊಂದೇ ಆ ವಿಷಯದ ಪರಿಣಾಮಗಳು ಶುರುವಾಗ್ತವೆ. ಅವಶ್ಯಕತೆಗಿಂತ ಹೆಚ್ಚು ತಿಂದಿದ್ದಕ್ಕೆ.
ಮತ್ತು ತಿಂದೂ ಕೆಲಸ ಮಾಡಲಿಲ್ಲ ಅಂದ್ರೆ, ಮೈ ಮುರಿದು ಕೆಲಸ ಮಾಡಲಿಲ್ಲ ಅಂದ್ರೆ ಅದನ್ನು ಅವಶ್ಯಕತೆಗಿಂತ ಹೆಚ್ಚೇ ಆಗ್ತದೆ. ಅವಾಗ ಊಟ ಹಸಿವು ಇರ್ತದೆ ಕರೆ, ಆದ್ರೆ ಕೆಲಸ ಇರಲ್ಲ, ಅದ್ರ ತಕ್ಕಂಥ ಪರಿಶ್ರಮ ಶ್ರಮ ಇರಲ್ಲ, ಅದನ್ನು ಕರಗಿಸುವಂಥ ಒಂದು ಶ್ರಮ ಇರಲ್ಲ, ಇಲ್ಲದಕ್ಕೆ ಅದು ವಿಷ ಆಗ್ತದೆ. ಇನ್ನು ಹಣ ಅವಶ್ಯಕತೆಗಿಂತ ಹೆಚ್ಚು ನಾವು ನಮ್ದಾಗಿಸ್ಕೊಂಡೇವಂದ್ರೆ ಮನಸ್ಸಿನಾಗ ನೂರಾರು ಆಸೆಗಳ ವಿಷ ಬೀಜ ಉಂಟಾಗಕ್ಕೆ ಬಿದ್ದುಬಿಡ್ತಾವೆ. ನಮ್ಮ ಮನಸ್ಸಿನ ಹೊಲದೊಳಗೆ ಆಸೆಗಳ ನೂರಾರು ಬೀಜ ಬಿದ್ದುಬಿಡ್ತಾವೆ, ದುರಾಸೆಗಳ ನೂರಾರು ಬೀಜ ಬಿದ್ದುಬಿಡ್ತಾವೆ. ಆದ್ದರಿಂದ ನಾವು ಕೆಡಕ್ಕೆ ಶುರುವಾಗ್ತೀವಿ. ನಾವಷ್ಟೇ ಕೆಡಲ್ಲ, ನಮ್ಮ ಕುಟುಂಬದ ಎಲ್ಲರನ್ನ ಕೆಡಿಸಿಡ್ತೀವಿ. ನೋಡಿರಿ, ಶ್ರೀಮಂತ ಮನೆಯ ಅದೆಷ್ಟೋ ವ್ಯಕ್ತಿಗಳು ತಮಗೆ ನಿರೀಕ್ಷೆ ಮೀರಿ ಸೌಲಭ್ಯಗಳನ್ನು ಪಡೆದುಕೊಂಡು ಅವರು ಅನಾರೋಗ್ಯ ತೊಗೊಂಡಿರ್ತಾರೆ. ಆ ಮನೆಯ ಮಕ್ಕಳು ಸರಿಯಾದ ಶಿಕ್ಷಣದಲ್ಲಿ ಆಸಕ್ತಿ ವಹಿಸಿರಲ್ಲ, ಕಷ್ಟ ಅನ್ನೋದೇನು ಗೊತ್ತಿಲ್ಲಾರ್ದಕ್ಕೆ ಅವ್ರ ಮನಸ್ಸು ಕೂಡ ವಿಕಾರ ಆಗಿರ್ತದೆ. ಯಾಕಂದ್ರೆ ಕಷ್ಟ ಅನ್ನೋದು ಗೊತ್ತಿತ್ತಂದ್ರೆ ದಯೆ, ಪ್ರೀತಿ, ಕರುಣೆಗಳು ಇವು ಸಿಗ್ತಾವೆ, ಇಂಥ ಒಳ್ಳೆ ಗುಣಗಳು ಬರ್ತಾವೆ. ಇಲ್ಲಾಂದ್ರೆ ಅಹಂಕಾರ, ದರ್ಪ ಆ ಗುಣಗಳು ಸೇರ್ಕೊಂಡಿರ್ತಾವೆ. ಅದು ಅವಶ್ಯಕತೆಗಿಂತ ಹೆಚ್ಚಾಗಿ ಗಳಿಸಿದ್ದರ ಪರಿಣಾಮ. ಯಾವುದೇ ವಿಚಾರ ತಗೊಳ್ಳಿ, ನಾವು ಅವಶ್ಯಕತೆಗಿಂತ ಹೆಚ್ಚಾಗಿ ಯಾವ್ದು ನಮ್ದಾಗಿಸ್ಕೊತೀವೋ ಅದು ವಿಷಕ್ಕೆ ಸಮಾನನೇ ಆಗ್ತದೆ. ಇಂತಹ ಅದ್ಭುತವಾದ ಮಾತು ಬುದ್ಧ ಅವಾಗ ಹೇಳಿದ. ನಾವು ಹೆಂಗಿರ್ಬೇಕಂದ್ರೆ ನಮ್ಮ ಅವಶ್ಯಕತೆ ಎಷ್ಟದ ಅದನ್ನು ಪೂರೈಸಿಕೊಂಡು ಸಂತೃಪ್ತಿಯಾಗಿ ಬದುಕುವನ್ನು ಅನುಭವಿಸುವ ಮಟ್ಟಕ್ಕೆ ನಾವು ಇರಬೇಕು. ಹಂಗೆ ಇರಬೇಕು ಅಂದ್ರೆ ಅವಶ್ಯಕತೆ ಎಲ್ಲಿಗೆ ಮುಗಿತದಂತ ಗುರುತಿಸುವ ಮಟ್ಟದಲ್ಲಿ ನಾವು ಇರಬೇಕು. ಆ ಗುರುತಿಸುವ ಪ್ರಜ್ಞೆ ನಮಗಿರಬೇಕು. ಇಲ್ಲಿಗೆ ನನ್ನ ಅವಶ್ಯಕತೆ ಮುಗೀತು, ಇಷ್ಟಾದ್ರೆ ಸಾಕು ನನ್ನ ಜೀವನ ಆರಾಮಾಗಿ ಸಾಕ್ತದೆ ಸಾಕು ಅಂತ ಅಂದೇವಂದ್ರೆ ಅವಾಗ ಸಂತೃಪ್ತಿ ನಮ್ಮಲ್ಲಿ ಉಕ್ಕಕ್ಕೆ ಶುರುವಾಗ್ತದೆ. ಸಾಕಂದ್ರೆ ಸಂತೃಪ್ತಿ ಉಕ್ತದೆ, ಬೇಕಂದ್ರೆ ಅದು ಎಟ್ಟಿದ್ರೂ ಅತೃಪ್ತಿ ಇರ್ತದೆ, ಚಡಪಡಿಕೆ ಇರ್ತದೆ. ಇಲ್ಲಿ ಸಾಕನ್ನೋದು ಮುಖ್ಯ. ಸಾಕನ್ನೋದು ಯಾವಾಗಂತೀವಿ? ಈ ತಿಳುವಳಿಕೆ. ಹೆಚ್ಚಿನದು ವಿಷ, ನಮ್ಮ ಅವಶ್ಯಕತೆಗಿಂತ ಹೆಚ್ಚಿನದು ವಿಷ ಅನ್ನೋದು ನಮಗೆ ತಿಳುವಳಿಕೆ ಬಂದಾಗ ಮಾತ್ರ ಸಾಕು ಅಂತಂತೀವಿ. ನೋಡ್ರಿ, ಎಲ್ಲೋ ಒಬ್ಬರ ಮನೆಗೆ ಊಟಕ್ಕೆ ಹೋದೆವಂದ್ರೆ ತುಂಬ ಸೊಗಸಾದ ಅಡುಗೆಯನ್ನು ಮಾಡಿರ್ತಾರೆ, ನಮಗೂ ಹಸಿವು ಇರ್ತದೆ, ಮೊದಲು ಬಡಿಸ್ಕೊಂಡು ಉಣ್ತೀವಿ, ಇನ್ನೊಂದು ಸ್ವಲ್ಪ ನೀಡ್ರಿ ಅಂತ ಹೇಳ್ತೀವಿ, ನೀಡಿಸ್ಕೊಂಡು ಉಣ್ತೀವಿ. ಯಾವಾಗ ಹೊಟ್ಟೆ ತುಂಬಿತು ಅವಾಗೇನಂತೀವಿ, ಸಾಕ್ರಿ ಸಾಕ್ರಿ ಅಂತೀವಿ. ಅಡುಗೆ ನಿಮ್ದು ಇರ್ಬೋದು ರೀ, ಹೊಟ್ಟೆ ನಂದದ, ಸಾಕ್ರಿ. ಅವರೆಲ್ಲ ಒತ್ತಾಯ ಮಾಡ್ತಿರ್ತಾರೆ, ಆದ್ರೆ ನಾವು ಸಾಕಂತೀವಿ. ಹಂಗೆ ಜೀವನದಾಗೂ ಕೆಲವೊಂದು ಒಂದು ಹಂತಕ್ಕೆ ಬಂದ್ಮೇಲೆ ಸಾಕು ಅನ್ಬೇಕು ಅಂದೇವಂದ್ರೆ ಚಂದ ಇರ್ತೀವಿ. ಎಲ್ಲ ವಿಷಯದ ಒಂದು ಕೂಪದೊಳಗೆ ನಾವು ಬಿದ್ದು ಬಿಡ್ತೀವಿ. ಧನ್ಯವಾದಗಳು.